ಅಣ್ಣ, ನೀವು ನಾಲ್ಕಲ್ಲು ಅಂತ ಹೇಳಿದ್ರಿ, ಅದ್ ಹೆಂಗೆ ಅಂತ ತೋರ್ಸೋಣ ಒಂಚೂರು ಅಲ್ಲ.
ಇದೆಷ್ಟಲ್ಲ ಇದೆ?
ನಾಲ್ಕಲ್ಲಿ ಓರಿನೇ ತರ್ತೀನಿ. ಇದು ಕಡೆ ಅಲ್ಲಿ, ಇದು ಕಡೆಯಪ್ಪ ನೋಡ್ರಿ, ಕಡೆ ಹೊಸ ಕಡೆ
ಐದು ತೋರಿಸಿ ಅಣ್ಣ. ಇದು ಕಡೆ ಅಲ್ಲಲ್ಲ.
ಇರಿ ಇರಿ ಇರಿ.
ಇವು.
ಝೂಮ್ ಮಾಡಿ, ಝೂಮ್ ಮಾಡಿ ಸರ್.
ಎರಡೇ ತೂಕ ತೋರಿಸ್ತೀನಿ ನೋಡ್ರಿ.
ಹ್ಞೂ ಅಣ್ಣ.
ನೋಡಿ, ಇನ್ನ ಇದು ಸರಿ ಸಮ ಬೆಳಿಬೇಕು ಇರಮ್ಮ.
ಹ್ಞೂ ಹ್ಞೂ
ಅಯ್ಯೋ, ಆಮೇಲೆ ಇರ.
ಕಡೆಯಲ್ಲಿ
ಅಯ್ಯ, ಏಯ್
ಅಷ್ಟು ಬೇಗ ಹೊಂದ್ಕೊಂಬಿಟ್ಟವಲ್ಲ ಅಣ್ಣ ನಿಮ್ಗೆ.
ಅಲ್ಲ, ಇನ್ನೊಂದು ಬಸವಣ್ಣ ಎಲ್ರು ಅವ್ರನ್ನ ಆರೈಕೆ ಮಾಡಿದ್ರೆ ಅವ್ರು ನಂಬ್ತಾನೆ.
ಹ್ಞೂ
ಇವಾಗ ದನ ನಮ್ಮ ಮನೆಯಲ್ಲಿ ನಾನೇ ಎನಿ ಟೈಮ್ ಮೇವ್ ಹಾಕೋದು, ತಿಂಡಿ ಇಕ್ಕೋದಿಲ್ಲ. ಸುಮ್ಮನೆ ವಿಡಿಯೋ ಮುಂದೆ ಹೇಳೋ ಮಾತಲ್ಲ. ಬಟ್ ಏನಂದ್ರೆ ನಮ್ಮ ಆಳ್ಗಳು 24 ಗಂಟೆ ಸಾಕಿದ್ರು ನಾನ್ ಬಂದಿದ್ದೀನಿ ಅಂದ್ರೆ ನಾನು ವಯಸ್ಸು ಅಯ್ಯ, ಇದೇ ನಮ್ಕ ಸ್ಟೇರಿಂಗ್ ಈ ಅಕ್ಕಿಳವಲ್ಲ, ಇದೇ ಸ್ಟೇರಿಂಗ್ ನೋಡಿ.
ಅಣ್ಣ.
ಹಿಂಗ ಈ ಕಡೆ ತಿರ್ಬೇಕಂದ್ರೆ ಈ
ಹ್ಞೂ
ಏ, ಮುಂದೆ ಹೋಗ್ಬೇಡ, ವಾಪಸ್ ಝೂಮ್ ಹಾಕು.
ಕಡೆ ಐತೆ ಪಕ್ಕ, ಈ ಕಡೆ ಐತಲ್ಲ ನೋಡ್ರಿ.
ಝೂಮ್ ಹಾಕೊಂಡು.
ಈ ಹಿಂಗ್ ಹಾಕಿದ್ರೆ ಸಾಕು,
ಹಾ.
ಹ್ಞೂ ಹ್ಞೂ
ಇಲ್ಲ ಇಷ್ಟೇ.
ಹಾಂ ಅಣ್ಣ.
ಎರಡು ಪದ ಜಾಸ್ತಿ ಎತ್ಕ ಅರ್ಥ ಆಗೋದು ಯಾವ್ದಾದ್ರೆ ಒಂದು ಬಾ, ಇನ್ನೊಂದು ಕ್ಯೂ. ಬಾ ಅಂತಂದಾಗ ಯಾವ ಕಡೆ ಬೇಕು ಆ ಕಡೆ. ಈ ಕಡೆ ಬಾ ಅಂದ್ರೆ ನೋಡಿ ಹಿಂಗ್ ಬರ್ತದೆ ನೋಡಿ. ಬಾ ಬಾ ಬಾ. ಅಯ್ಯ, ಅಷ್ಟೇ ವಾಯ್ಸ್ ಆಗೇನೇನೆ ಎತ್ತ ಕಂಟ್ರೋಲ್ ತಕೊಂಬೇಕು. ಆಮೇಲೆ ಕೆಲವೊಬ್ರು ಈಚೆ ಬಿಟ್ಟವಾಗ ಅದು ಅವ್ರವ್ರು ಇದು ಜೋರಾಗಿ ಹೊಡೆದು ಓಡಿಸ್ತಾರೆ. ನಾನು ಇವತ್ತವರ್ಗು ಅಕಸ್ಮಾತ್ ಈ ಈಚೆ ಬಿಟ್ಟವಾಗ ಒಂದ್ ಏಟು ಹಗ್ಗದಾಗ ಹೊಡೆದಿರ್ತೀನಿ ಬಿಟ್ರೆ ನಾನು ಎತ್ನಿ ಇವತ್ತ ಹೊಡೆದು ನಾನು ಎತ್ತು ಸಾಕಿಲ್ಲ. ಏನಿದ್ರು ನಾವ್ ಎಷ್ಟು ಪ್ರೀತಿ ಕೊಡ್ತೇವೆ ಅದ್ರ ಹತ್ತರಷ್ಟು ಕೊಡ್ತಾವ್ ನಮ್ಗೆ ಬಸಪ್ಪನ. ಆ ಕಾರಣಕ್ಕ ಪ್ರೀತಿಯಿಂದ ಗೆಲ್ಬೇಕು, ಯಾವ್ದೇ ಆಗ್ಲಿ, ಪ್ರಾಣಿನಾಗ್ಲಿ ಮನುಷ್ಯನಾಗ್ಲಿ ಯಾವುದೇ ಜೀವಿನಾಗ್ಲಿ ಅಲ್ವಾ. ಅದಕ್ಕ ಈ ಅಪ್ಪನ ನಾವ್ ಎಷ್ಟು ಪ್ರೀತಿ ಕೊಡ್ತೇವೋ ಅಷ್ಟು ನಮ್ಕ ಪ್ರೀತಿ ಕೊಡ್ತಾನೆ.
ಇಷ್ಟು ಈ ಓರಿಗಳದ್ದು ಇವುಗಳದ್ದು ಇವುಗಳ ಹೇಳಕ್ಕಾಗ ಸಾಧ್ಯ ಇಲ್ಲ. ಎತ್ತು ಕೆಲವರು ನಮ್ಮ ಮನೆ ಹತ್ರ ಬರಿಲ್ಲ, ಕೊಡ್ತಾನೋ ಇಲ್ಲ ಎತ್ತು ಅಂತ ಅಂದ್ಬಿಟ್ಟು ವಿಡಿಯೋ ಮುಖಾಂತರ ಹೇಳ್ತೀನಿ. ಯಾರಾದ್ರೂ ಆಸೆ ಪಟ್ಟು ಎತ್ತು ಬೇಕು ಅಂತಂದ್ರೆ ಕೊಡ್ತೀನಿ. ನಮ್ದು ಇವತ್ತು ಮೆರವಣಿಗೆ ಮುಗಿದ್ರೆ ಎತ್ತು ಕೊಡ್ತೀನಿ. ಇವತ್ತು ಊರಾಗ ಮೆರವಣಿಗೆ ಮಾಡಿ ಎತ್ತು ಕೊಡ್ತೀನಿ. ಯಾರಿಗೂ ಹೇಳಿಲ್ಲ ಮೆರವಣಿಗೆ ಅಂತ. ನಮ್ಮ ದೀಪಗಳು ಯೂಶಲಿ ಊರಾಗ ಸಂಕ್ರಾಂತಿ ಉತ್ಸವ ಅದು ಇದ್ರೆ ಮಾಡ್ತಾ ಇದ್ದೆ. ಈ ಸತಿ ಹೋಗಿಲ್ಲಲ್ಲ, ಅದಕ್ಕೆ ಇವತ್ತು ಒಂದ್ ಜೊತೆ ಯಾರಿಗೂ ಹೇಳ್ತಾ ಇಲ್ಲ. ನೀವು ಬಂದಿದ್ದೀರಾ, ವಿಡಿಯೋ ಹಂಗೆ ಮಾಡ್ಬಿಡ್ರಿ ಅಂತ ಮತ್ತೆ ಚೆನ್ನಾಗ್ಯಾ?
ಚೆನ್ನಾಗಿ ಬರ್ತೈತೆ.
ಆಕ್ಚುಲಿ ನೀವೇ ನನ್ ಫೋನ್ ಕಳಿಸ್ಬೇಕು ಫೋಟೋನ, ನನ್ನ ಫೋನಲ್ಲಿ ಫೋಟೋ.
ಹ್ಞೂ ಅಣ್ಣ.
ಹಾ. ಹೌದು.